ನಡತ್ತೆ ಊಟ ಮಾಡೋದನ್ನ ಒಂದ್ ಎರಡು ರೌಂಡ್ ವಾಕಿಂಗ್ ಮಾಡು ಅಂತ ದೊಡ್ಡವ್ರು ಹೇಳಿದ್ರು. ನಾಳೆಯಿಂದ ನಾವು ಅದನ್ನ ಟ್ರೈ ಮಾಡ್ಬೇಕಲ್ಲ. ಹ್ಮ್ ಮಾಡೋಣ ಮಾಡೋಣ, ಇನ್ನು ಬೇಜಾನ್ ಟೈಮ್ ಇದೆ.
ರೀ ಹಾಲು.
ಇದೆ ಅಂತ ಏಯ್, ನಂದೇನು ಹೊಟ್ಟೆ ಅನ್ಕೊಂಡಿದ್ಯಾ ಇಲ್ಲ ಗುಂಡುಕಿರೋ ಗುಡಾಣ ಅನ್ಕೊಂಡಿದೀಯೇ? ಆ ಅಕ್ಕಿ ಜ್ವಾಳ ರಾಗಿ ತುಂಬ್ದಂಗೆ ಅನ್ನಗಳು, ಸಾಂಬಾರ್ಗಳು, ಹಪ್ಳಗಳು, ಪಲ್ಯಗಳು, ಹೋಳಿಗೆಗಳು, ಚಿರೋಟಿಗಳು, ತುಪ್ಪಗಳು, ಬೆಣ್ಣೆಗಳು ತುಂಬ್ತಾನೆ ಇದೆಯಲ್ಲೇ. ಆ
ಮಲಗ್ಬೇಕಾದ್ರೆ ಹಾಲು ಕುಡ್ದ್ ಮಲಗಿದ್ರೆ ಒಳ್ಳೆ ನಿದ್ದೆ ಬರುತ್ತೆ.
ಆಲ್ರೆಡಿ ಹೊಟ್ಟೆ ಫುಲ್ ತುಂಬಿ ತುಳುಕ್ತೈತೆ, ನೀನು ಯಾರು ಬೇರೆ ತಂದ್ಕೊಟ್ಬಿಟ್ಲು. ಈ ಅಲೆ ಅಂದ್ರೆ ಒಂದಪ್ಪ ಒಳಗ್ ಹೋದ್ರೆ ಸಮುದ್ರದಲ್ಲಿ ಬರೋ ಅಲೆಗಳ ತರ ಹೊಟ್ಟೆನಲ್ಲಿ ಅಲೆಗಳು ಬರೋ ಶುರು ಆಗ್ಬಿಡುತ್ತೆ ಕಣೆ. ಮಧ್ಯರಾತ್ರಿ ಸುನಾಮಿ ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ.
ಏನಾಗಲ್ಲ, ತಗೊಳ್ಳಿ ಕುಡಿ.
ಅಯ್ಯೋ ಆಗಲ್ಲ ಅಂತಂದ್ರೆ ಇದೋಳೆ ಮತ್ತೆ ಅದ್ರ ಅಲ್ಲಿಡು, ಅಲ್ದಲ್ಲೇ ಇಲ್ಲಿ ಕೂತ್ಕೋ ಇಲ್ಲಿ.
ಬೇಡ, ನನ್ ಮಾಡಕ್ಕೆ ತುಂಬಾ ಕೆಲ್ಸಗಳಿದೆ. ನೀವು ಹಾಲು ಕುಡಿಯಲ್ಲ ಅಂತ ಹೇಳಿದ್ರೆ ಅದು ಇಲ್ಲೇ ಇಟ್ಟಿರ್ತೀನಿ, ಪಾತ್ರೆ ತೊಳ್ಬಿಟ್ಟು ಬರ್ತೀನಿ.
ಏ ಲೇ ಲೇ ತೊಳೆದು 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 ತೊಳೆಯಮ್ಮಾಗ ಹೋಗಿದ್ಯಾ ನೀನು. ಆ ದೇವರಿಗೆ ಒಂದು ನೂರ ನಲವತ್ಮೂರು ಥ್ಯಾಂಕ್ಸ್ಗಳು.
ಯಾಕೋ?
ಕೆಲ್ಸ ಮಾಡ್ಕೊಂಡ್ ಮಾಡ್ಕೊಂಡೆ ಇಷ್ಟು ಫೈನ ಕಾಣಿಸ್ತಾ ಇದೆಯಲ್ಲ. ಏಸಿನಲ್ಲಿ ಕೂತಿದ್ರೆ ಬಾರಲ್ಲಿ ಔತ್ಕೊಂಡು ಬಾಟ್ಲಲ್ಲಿ ಅಮಲ್ಕೊಂಡಿರೋ ವೈನ್ ತರ ಕಾಣ್ತಿದ್ದೆ. ರೋಸ್ ತರ ತುಟಿಗಳಲ್ಲಿ ಪೋಸ್ ಕೊಡ್ತಾ ನಿಂತಿದ್ದಿಲ್ಲ ಮೀನಮ್ಮ. ತುಪ್ಪದಲ್ಲಿ ಅದ್ದಿರೋ ಮುದಿಗಳು, ಕಣ್ಣಲ್ಲಿ ಅಮಲ್ಕೊಂಡಿರೋ ನಿದ್ಗಳು, ಚಂದ್ರಲ್ಲಿ ತುಂಡಾಗಿರೋ ನನ್ನ ಮೀನನ್ ಕಣ್ಣುಗಳು. ಹಿಂಗೆ ನಿಂತಿರೋದು ನೋಡ್ತಾ ಇದ್ರೆ ರತಿ ಮನ್ಮಥನ ಕತೆ ನೆನಪಾಗತ್ತೆ ಕಣೆ ಮೀನ.
ರೀ
ಹ್ಞೂನ್ರಿ. ಲೇ, ನೀನು ವಾಷಿಂಗ್ ಪೌಡರ್ ನಿರ್ಮಾ ತರ ಇರೋ ಬದಲು ಅಶೋಕ ವರ್ಮ ಆಸ್ಥಾನದಲ್ಲಿರೋ ದಂತದ ಗೊಂಬೆ ತರ ಇದ್ಬಿಡೆ. ಹಾರಿಸ್ಕೊಂಡು ಓಡಿಸ್ಕೊಂಡು ದಿನಕ್ಕೆ ನಾಲ್ಕ್ ನಾಲ್ಕು ಗಂಟೆ ಡ್ಯುಯೆಟ್ ಆಡಿ ಒಂದೇ ಒಂದ್ ವರ್ಷದಲ್ಲಿ ಅವಳಿನೋ ತ್ರಿವಳಿನೋ ಫೋರ್ವಳಿನೋ ಮಕ್ಳುಗಳು ಮಾಡ್ಕೊಂಡು ನಿನ್ ಕಂಕಳಲ್ಲಿ ಎರಡು ನನ್ ಕಂಕಳಲ್ಲಿ ಎರಡು ಅಂತ ಅನ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಇದ್ಬಿಡೋಣ. ಟೈಮ್ ಪಾಸ್ ಏನಂತೀಯ?
ಏನೇನ್ ಆಸೆ ಇಟ್ಕೊಂಡಿದ್ದೀರೋ ಅದೆಲ್ಲ ಆಗೋ ಟೈಮಲ್ಲಿ ಆಗುತ್ತೆ. ಮದ್ವೆ ಆದ ಹೆಂಗ್ಸು ಶೋಕಿ ಮಾಡ್ಕೊಂಡು ಓಡಾಡ್ತಿದ್ರೆ ಸಂಸಾರ ಮಾರ್ಕೆಟ್ ಫ್ಲೇವರ್ ಹತ್ಬಿಡುತ್ತೆ. ಅಂದಾಗೆ ನಿಮ್ಗೆ ಅಂತ ಏನೋ ತಂದಿದೀನಿ.
ನನಗೆ ಆರ್ಯ ವೆಂಕಟೇಶ್ವರನ್ ಪಕ್ಕ ಮಹಾಲಕ್ಷ್ಮಿನೇ ಇರ್ಬೇಕಾದ್ರೆ ನೂರು ರೂಪಾಯಿ ನೋಟ್ ಯಾರಾದ್ರೂ ಆಸೆ ಪಡ್ತಾರೇನೆ?
ಯಾಕೆ?
ಆ
ಹ್ಮ್ ಏನು ಸಾಹೇಬ್ರು ಫುಲ್ ಸ್ವಿಂಗ್ ಅಲ್ಲಿ ಇದೀರಾ?
ಇರ್ಬೇಕಮ್ಮ, ನಶರಾಣಿ ಪಕ್ಕದಲ್ಲಿ ಇರ್ಬೇಕಾದ್ರೆ ಸರ್ಕೆಲ್ಲ ಕೊಡಲ್ಲ ನೀವುಗಳು.
ಯೋ ಮಗು, ಅದೇ ಗಂಡ ಇರ್ತೀರಾ ಅಲ್ವಾ ನೀವು?
ಅಯ್ಯನೇ, ಹೊಟ್ಟೆಗಂತ ಹಾಕೋತಾ ಇಲ್ಲ, ನೆತ್ತಿ ಮೇಲೆ ಹತ್ರ ಹಾಕೋತೀನಿ. ಬಿದ್ದಿರ್ಲಿ ಬಿಡ ಬಿಡಲಿ.
ಹ್ಮ್ ನಾನೇನ್ ತಂದಿದ್ದೀನಿ ಅಂತ ಕೇಳಲ್ವಾ?
ಆಯ್ತು ಕೇಳಿದೆ ಸೋಲಮ್ಮ, ತಗೊಳ್ಳಿ ನಿಮ್ದೆ.
ಕೈ ಹಿಡೀರಿ, ಕಣ್ಮುಚ್ಬೇಕು,
ಇದು ಬೇರೆ ಆಯ್ತು ಅಷ್ಟೇ.
ನೀಟಾಗಿ ಹಿಡೀರಿ.
ಹ್ಮ್
ಹಾ, ಇವಾಗ ನೋಡಿ ಸರ್,
ಇದೇನೇ ಇದು?
ರಾಜ್ಕುಮಾರ ಅಲ್ವಾ, ನಿಮ್ಗೆ ಯಾವ ದೃಷ್ಟಿನೂ ಬೀಳ್ಬಾರ್ದು ಅಂತ ಇದನ್ನ ಹಾಕಿ.
ಲೇ ದಂಡಿ ಡ್ರೈವರ್ ಕಣೆ ನಾನು, ನನಗೆ ಯಾವ ದೃಷ್ಟಿನೇ ಬೀಳುತ್ತೆ? ನಮ್ಮ ದೃಷ್ಟಿ ಪೂರ್ತಿ ನಾವು ಹೋಗೋ ದಾರಿ ಮೇಲೆ ಇರ್ಬೇಕು, ಆಯ್ತಾ? ನೋಡು, ಒಂದ್ ನಿಂಬೆ ಹಣ್ಣು ಎರಡು ಮೆಣಸಿನ್ಕಾಯಿ ಕಟ್ಕೊಂಡಿರೋ ನಮ್ ಕಾರ್ ಒಳಗೆ ಇರ್ತೀವಿ, ಆಯ್ತಾ? ನಮಗೆ ಯಾವ ದೃಷ್ಟಿ ಆಗುತ್ತೆ ಅಂತ ಇದು ಯಾಕ್ ಬೇಕು?
ರೀ, ನಮ್ಗೋಸ್ಕರ ನೀವು ಹೋರಾಡ್ತೀರಾ, ನೀವು ಚೆನ್ನಾಗಿರ್ಬೇಕು. ನೀವು ಚೆನ್ನಾಗಿದ್ರೆ ನಾನು, ನಾನ್ ಚೆನ್ನಾಗಿದ್ರೆ ನಿಮ್ ಮನೆ, ನಿಮ್ ಮನೆ ಚೆನ್ನಾಗಿದ್ರೆ ಮಾವ, ಮಾವ ಚೆನ್ನಾಗಿದ್ರೇನೆ ಎಲ್ಲ.
ನಾನ್ ಏನೇನೋ ಹೇಳಿ ನಿನ್ ಕಾಲು ಗೆಜ್ಜೆ ಕಟ್ದಂಗೆ ನೀನು ನನ್ನ ಕೈ ಗೆಜ್ಜೆ ಕಟ್ತಾ ಇದೀಯ. ಹ್ಮ್ ಆಯ್ತು ಬಿಡು, ಕೈಯಲ್ಲೇ ಹಂಗೆ ತಕದೈ ತಕದೈ ಅಂತ ಭರತನಾಟ್ಯ ಆಡ್ಬಿಡ್ತೀನಿ ಅತ್ಲಾಗೆ.
ರೀ, ಹಾಗೆಲ್ಲ ಹೇಳ್ಬಾರ್ದು, ತಪ್ಪು. ರಕ್ಷೆನೂ ಇದೆ, ರಕ್ಷಣೆನೂ ಇದೆ ಆಗಿರ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡ್ ಬಂದಿದ್ದೀನಿ. ಇನ್ಮೇಲೆ ಯಾವಾಗ್ಲೂ ನಿಮ್ ಕೈಲೇ ಇರ್ಬೇಕು.
ಆಯ್ತು.
ಆ ತೆಗಿಬಾರ್ದು.
ಆಯ್ತು.
ಪ್ರಾಮಿಸ್?
ಹ್ಮ್, ಪ್ರಾಮಿಸ್.
ಸರಿ ಆಯ್ತು, ನೀವು ಮಲ್ಕೊಳ್ಳಿ, ನಾನು ಹೋಗಿ ಪಾತ್ರೆ ತೊಳ್ಬಿಟ್ಟು ಬರ್ತೀನಿ.
ಆ ಎತ್ತೆ ಎದ್ರ ಹಂಗೆ ಪೊಗಳ್ಸ್ಬಿಡ್ತೀನಿ ತೇರಿತ್ತು ಅಂತಂದು. ಲೇ, ಏನೇ ಒಂದ್ ಸ್ವಲ್ಪ ಟೈಮ್ ಸಿಕ್ಕಿದೆ, ಗಂಡನ ಹತ್ರ ಕೂಚೋಳಣ, ಅವನನ್ನ ತಪ್ಕೊಂಡು ಏನಾದ್ರು ಮಾತಾಡೋಣ, ನನ್ ದುಃಖ ಎಲ್ಲ ಹಂಚ್ಕೊಳ್ಳೋಣ, ಆ ಇದೆಲ್ಲ ಏನಿಲ್ಲ, ಸೀದಾ ಹೋಗೋದು, ನನ್ ಪಾತ್ರೆ ಮುಚ್ಕೊಳ್ಳೋಣ ಅಂತಂತಾಳೆ. ಬರೀ ಇಲ್ಲಿ ಮಲ್ಕೊಳ್ಳೆ, ಬರೀ.
ರೀ.
ಆಯ್ ಮನಿ ಕೊಳ ಅಕ್ಕ ನಾನೇನಿಲ್ಲ ಆಮೇಲೆ ಓ ನಿಂದಾಕೋ ಕಮಾನು ಡಾರ್ಲಿಂಗ್ ಹೇಳ್ಬೇಕು. ಅಯ್ಯೋ ಅಯ್ಯೋ ಡೌನು ಡಾರ್ಲಿಂಗ್, ಇನ್ನೇನು ಕೆಲಸ ನಂಗೆ ನಿಂಗೆ, ರಾತ್ರಿ ಆಯ್ತು ಮನಗೋಣ ಇಂದು ನಮ್ಮ ಶೋಭಾನ.
ಅಯ್ಯೋ ಅಯ್ಯೋ,
ಆಯ್ತೇನೆ.
ಅಯ್ಯೋ ಇರಿ ಅತ್ತೆ, ನೆಲ ತೊಳೆದೇನು ಎಮ್ಮೆ ಮೈ ಉಜ್ದಂಗೆ ಅನ್ಕೊಂಡ್ಬಿಟ್ರಾ? ಸ್ವಲ್ಪ ತಾಗುತ್ತೀರಿ.
ಊರಿಗೆ ಬರೇ ಛತ್ರಿ, ನಿನ್ ಕೈಲಿ ಎಮ್ಮೆನು ತೋರಿಸ್ತೀನಿ.
ಆಗಲ್ಲ ಅಂದ್ರೆ ಏನ್ ಮಾಡ್ತೀರಾ?
ನನ್ನ ಆಸ್ತಿಲಿ ತಿರುಪ್ ಕಾಸು ನಿನ್ ಕಿಸೆ ತುಂಬ ಬಿಡಲ್ಲ ಕಣೆ ನಾನು.
ಏಯ್,
ನನ್ನ ಹತ್ರ ನಿನ್ನ ಆಟನ ನಡೆಯಲ್ಲ ಮಂಡ್ರಗಪ್ಪೆ.
ಅನ್ನಿ ಅನ್ನಿ ಅತ್ತೆ, ಮಂಡ್ರ ಗಪ್ಪೆ ಅಂತನಾದ್ರೂ ಅನ್ನಿ, ಮಂಡೋದರಿ ಅಂತನಾದ್ರೂ ಅನ್ನಿ, ಪರವಾಗಿಲ್ಲ.
ಈಗೇನು ಹಿಂಗೆ ಮಾತಾಡ್ತಾ ನಿಂತ್ಕೋತೀಯ, ನನ್ನೆಲ್ಲ ತೊಳಿತೀಯ?
ಆಯ್ತು ಆಯ್ತು ಇರಿ. ಕಿತ್ತೋಗಿರೋ ಕ್ಯಾಸೆಟ್ ತರ ಪಡಿದ್ದೇ ಪಡೋದು ಪಡಿದ್ದೇ ಪಡೋದು.
ಅದನ್ನೇ ನಿನ್ ಸೊಸೆ
ಡಬ್ಬಿಂಗ್ ಹೋಗಿದ್ದಾಳೆ ಅಂತ ಹೇಳಿದ್ನಲ್ಲ.
ಏ ಅವಳನ್ನೇ
ಸದ್ಯಕ್ಕೆ ಅದೊಂದೇ ನನ್ ಸೊಸೆ.
ಚೆನ್ನಾಗಿ ಬಾರ್ಸ ಅಂದ್ರೆ ನಿನ್ ಮುಖನ ತಳ್ಳಿ ನೋಡ್ಕೊಳಕ್ಕಾಗ್ಬಾರ್ದು. ಸುಮ್ನೆ ಸರಿಯೇ ಸರಿಯಾ ಪೌಡ್ರನ್ನ.
ಏ ಪೌಡ್ರು, ಅಯ್ಯೋ ಏ ರೋಹಿಣಿ ಬೇಗ ಬಾರೆ.
ಅಜ್ಜಿ ಬಂದಮ್ಮ ಬಾ, ಕುಕ್ಕರ್ದಲ್ಲಿ ಕೂತ್ಕೊಂಡು ರಂಗೋಲಿ ಬಿಡು.
ಅಯ್ಯೋ ಅತ್ತೆ, ಇವಳಿಗೆ ರಂಗೋಲಿ ಹಾಕಕ್ ಬರಲ್ಲ, ಸುಮ್ನೆ ಹಿಂಗ್ ಕೆಲ್ಬಿಡ್ತಾಳೆ, ಲಕ್ಷಣವಾಗಿ ಇರಲ್ಲ.
ಬಿಡ್ತಾಳ, ನೀನ್ ಇದೆಯಲ್ಲ ಹೇಳ್ಕೊಡು.
ಫೀಸ್ ಕೊಡ್ತಾಳ ಕೇಳಿ.
ಏಯ್, ನಿನ್ನ ಮುಖಕ್ಕೆ ಫೀಸ್ ಬೇರೆ ಕೇಳು. ಫೀಸ್ ಕೊಡಕ್ಕೆ ಇದನ್ನ ಡ್ಯಾನ್ಸ್ ಕ್ಲಾಸ್ ಅನ್ಕೊಂಡ. ಸರಿ ಸರಿ, ನಾನು ಇವ್ರಿಗೆ ಹೇಳ್ಕೊಡ್ತೀನಿ, ನೀನ್ ಹೋಗಿ ಪೂಜೆಗೆಲ್ಲ ರೆಡಿ ಮಾಡು. ಹೌದಾ? ಎಲ್ಲನ್ನ ಮನೋಜ?
ಮನೋಜ ಪಾಪ ಮಗು ಅದು, ಇವತ್ತು ಡೀಲರ್ನ ನೋಡಕ್ಕೆ ನಿನ್ನೆನೆ ಹೈದರಾಬಾದ್ ಹೊಟ್ಟೋಗ್ಬಿಟ್ಟ.
ಹೌದು ಕಣೆ, ನೀನ್ ಪಾಪನೇ ಕಣೆ ಅದು. ಆ ಪಾಪ,
ಅಯ್ಯೋ
ಅದು ಇವತ್ ನಿಂಗೆ ಅರ್ಥ ಆಗಲ್ಲ. ಹೋಗ್ ಹೋಗು.
ಹ್ಮ್ ಇರಿ, ಕೈಕಾಲ್ ತೊಳ್ಕೊಂಡ್ ಹೋಗ್ತೀನಿ.
ತೊಳ್ಕೊ ತೊಳ್ಕೊ, ಪರ್ಕೆ ಆ ಕಡೆ ಹಾಕು.
ಏ ನಮ್ಮತ್ತೆ ಹೇಳಿದ್ರಲ್ಲ, ಹೊರಕೆನ ಆ ಕಡೆ ಹಾಕ್ಬಿಟ್ಟು ಚೆನ್ನಾಗ್ ಕೂತ್ಕೊಂಡು ರಂಗೋಲಿ ಬಿಡ್ಸು, ಅವ್ರು ಹೇಳ್ಕೊಡ್ತಾರೆ ಅಂತ ಹೇಳಿದಾರಲ್ಲ, ನೋಡ್ ಕಲ್ತ್ಕೋ. ಹ್ಮ್
ಬಾ ಬಾ, ಸೆರ್ಗೆತ್ಕೋ, ಬೆಂದೋಗುತ್ತೆ.
ನಿಮ್ಮ ಇಷ್ಟಾರ್ಥಗಳೇನಿದೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅಕ್ಷತೆ ಹೂವನ್ನು ಸುತ್ತಕೊಟ್ಟು ಭಗವಂತನ ಪಾದಕ್ಕಾಗಿ ನಮಸ್ಕಾರ ಮಾಡಿಕೊಳ್ಳಿ.
ಎಲ್ಲಿ ತನಕ ಬರ್ಲಿಲ್ಲ ಎಷ್ಟೊತ್ತಾದ್ರು? ನಂಗೂ ಗೊತ್ತಿಲ್ಲ ಕಣೆ. ಫೋನ್ ಮಾಡಿದ್ದೆ, ಬರ್ತೀನಿ ಪೂಜೆ ಎಲ್ಲ ಆಗ್ಲಿ ಅಂತ ಹೇಳಿದ್ಲು.
ಅಲ್ಲ
ಅಮ್ಮ, ಪೂಜೆ ಆದ್ಮೇಲೆ ಬನ್ನಿ, ಏನ್ ಮಾಡ್ತಾಳ ಅವಳು?
ನಾನು ಅದನ್ನೇ ಕೇಳ್ದೆ ಅಕ್ಕ, ಆದ್ರೆ ಪೂಜೆ ಮುಗಿಲಿ ಆಮೇಲೆ ಬರ್ತೀನಿ ಅಂತ ಹೇಳೋದು.
ಅವ್ರ ಮನೆಗ್ ಮಾತ್ರ ಸೂರ್ಯ ಹುಟ್ಟೋಕು ಮುಂಚೆ ಬಾ ಅಂತ ಹೇಳ್ತಾಳೆ. ಬರ್ಲಿ ಬರ್ಲಿ, ಮೌರ್ಯ ಹಬ್ಬ ಇದೆ ಅವ್ರಿಗೆ.
ಹಂಗೆ ನಾನು ಹೋಟೆಲ್ಗೆ ಹೋಗ್ತೀನಿ, ಬರ್ತಾ ಹಂಗೆ ಶ್ರುತಿನೂ ಕರ್ಕೊಂಡ್ ಬರ್ತೀನಿ. ಊಟದ ಟೈಮ್ ಕರೆಕ್ಟಾಗಿ ಬಂದ್ಬಿಡ್ತೀನಿ. ಹಾ,
ಬೇಗ ಬರ್ಬೇಕು, ಮರಿಬೇಡ.
ಹ್ಮ್ ಸರಿ ಅದ್ಗೆ, ಅದೇ ಸ್ವಲ್ಪ ಹೊತ್ತು ಬಂದ್ಬಿಡ್ತೀನಿ.
ಸರಿ ಸರಿ, ಬೇಗ ಬನ್ನಿ.
ಬಾಯಪ್ಪ.
ಹಲೋ, ಅಯ್ಯೋ, ಅದು ನಮ್ಮಲ್ಲಿ ಇವತ್ತು ಸತ್ಯನಾರಾಯಣ ಸ್ವಾಮಿ ವ್ರತ ಇಟ್ಕೊಂಡಿದ್ವು.
ಹೇಳಿ ಸರ್. ಹಾಯ್. ಹೌದಾ?
ಆಗ
ಆಯ್ತು ಸರ್, ಸರಿ ಇರಿ, ಬರ್ತೀನಿ ಬರ್ತೀನಿ ಸರ್. ಬಾಯ್. ಪ್ರಿಯಾ, ಸ್ವಲ್ಪ ಕಾರ್ ತೆಗಿ ನಡಿ.
ಯಾಕ್ರಿ?
ನನ್ನ ಹತ್ರ ಒಂದಷ್ಟು ಬಿಲ್ಸ್ ಇದೆ, ಅದು ಒಂಚೂರು ಲೆಕ್ಕಾಚಾರ ಮಾಡ್ಬಿಟ್ಟು ಬರ್ಬೇಕು.
ಇಂಥ ದಿನ ಅದನ್ನೆಲ್ಲ ಇಟ್ಕೊಂಡ್ರೆ ಹೆಂಗೋ?
ಇವತ್ತು ಕೆಲಸ ಏನಿರಲಿಲ್ಲಮ್ಮ, ಏನೋ ಸಡನ್ ಆಗಿ ಕರೆದು ಬಿಟ್ಟಿದ್ದಾರೆ ಅಷ್ಟೇನೆ.
ಬಂಕ್ ಹಾಕ್ಬಿಟ್ರೆ ಆಗಲ್ವೋ?
ಹಾಗ ಅಲ್ಲ, ನೀನ್ ಬಂಕಕ್ಕಾಗಲ್ಲ, ಗೊತ್ತು ಬಿಡು.
ಸರಿ ಆಯ್ತು, ನಡಿ ಹೋಗೋಣ. ಚಲ್ ಚಲೋ ಲಕ್ಕಿ, ಹಿಂಗಾಚಿ ಹೋಗ ಹಂಗಾಚಿ ಬಂದ್ಬಿಡ್ತೀವಿ ಆಯ್ತಾ?
ಸರಿ ಸರಿ, ಬೇಗ ಬಂದ್ಬಿಡಿ. ಹಾ,
ಬಟ್ಟೆ ಬದಲಾಯಿಸ್ಕೊಂಡು ಹೋಗೋಣ ನೋಡಿ.
ಹೌದು, ಈಗ ತಾನು ವ್ರತ ಆಗಿದೆ, ಪೂಜೆ ಅಂತ್ಯಾ, ಹೋಗಿದ್ ಬರೋಣ ಬಾ.
ಏ ಮೇಕಪ್ ಮನೋಜಿಗೆ ಫೋನ್ ಮಾಡಿ ಯಾವಾಗ ಬರ್ತಾನೆ ಬೆಂಗಳೂರಿಗೆ ಅಂತ ತಿಳ್ಕೊ.
ಅತ್ತೆ, ಸರಿ.
ಏ ಮೀನಾ, ಅಡಿಗೆ ಕತೆ ಏನು?
ಕುಕ್ಕರ್ ಎಲ್ಲ ಕೂಗಿದೆ ಅತ್ತೆ, ಒಬ್ಬಟ್ಟು ಬಿಸಿ ಮಾಡ್ಬೇಕಷ್ಟೇ.
ಹೋಗ್ ಶಾಂತಿ, ಹೋಗಿ ಅವಳಿಗೆ ಸಹಾಯ ಮಾಡು.
ಆ, ಬಂದ್ಬಿಡಿ. ಅಲ್ಲ, ಇವ್ರಿಗೆ ನಾನು ಅಸಿಸ್ಟೆಂಟಾ? ಬಂದಿದಾರಲ್ಲ ಅವರಮ್ಮ, ಅವ್ರು ಸಹಾಯ ಮಾಡ್ತಾರೆ ಬಿಡಿ. ಅಲ್ವಾ ಕುಸುಮಮ್ಮ ಅವ್ರೆ?
ಮಾತಾಡಮ್ಮ, ಅದ್ರಲ್ಲಿ ಏನಿದೆ?
ಅದ್ರಲ್ಲೇ ಎಲ್ಲ ಇರೋದು, ನಿಮಗ್ ಗೊತ್ತಿಲ್ಲ ಅಷ್ಟೇ. ಹೋಗಿ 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 ದುಡೀರಿ. ಹ್ಮ್
ಮೀನಾ ನಡಿ, ಅದೇನ್ ಮಾಡೋಣ.
ಮೀನಾ ಅನ್ನಡವ, ನಿನ್ ತಂಗಿ ಬಂದ್ಲು.
ಏ ಮೇಕಪ್, ಒಂದ್ ಲೋಟ ನೀರ್ ತಗೊಂಬಂದ್ಬಿಡಿ.
ಬಾ ಕನಕ. ಏ, ಯಾಕೆ ಎಷ್ಟೊತ್ತು?
ಪಾಪ, ವಿಧಾನಸೌಧದಲ್ಲಿ ಐದನೇ ಫ್ಲೋರ್ ಅಲ್ಲಿ ಕುತ್ಕೊಂಡು ಪಟ್ಟು ಚಪಾತಿ ಲಟ್ಟಿಸ್ತಿದ್ಲೇನೋ ಅಲ್ವೇನಮ್ಮ?
ಏಯ್, ನಟ್ಟಂಗೆ ತಗೊಂಡ್ ಹಾಕ್ಬಿಡ್ಬೇಕು ಕಣೆ ನಿನ್ಗೆ. ನೆಟ್ಟಿಗೆ ಮಾತಾಡಕ್ ಬರಲ್ಲ ನಿಂಗೆ.
ಅಷ್ಟೇ, ನಾಲ್ಗೆ ಇಷ್ಟ ಆಗುತ್ತೆ, ಮಾತ್ ಹೆಂಗ್ ನೆಟ್ಟಿಗ್ ಬರ್ತೇಳಿ. ಆಯ್ತು ಆಯ್ತು ಬಿಡಿ, ನಂದೇನು ಬಾಯಿ ಮುಚ್ಕೊಂಡಿರ್ತೀನಿ, ಅವ್ರವ್ರೇ ಮಾತಾಡ್ಕೊಳ್ಳಿ.
ಏ ಕನಕ, ಯಾಕೆ ಒಂಥರ ಇದ್ಯಾ?
ಏನೇ ಆಗಿರೋದು ನಿನ್ಗೆ? ಎಲ್ರು ಮಾತಾಡ್ತಿಲ್ವಾ? ಯಾಕೆ ಲೇಟು?
ಬಂದಿರೋದೇ ದೊಡ್ಡ ವಿಷಯ, ಅದು ಇನ್ಮೇಲೆ ಯಾವತ್ತೂ ಬರಲ್ಲ ಅಂತ ಅಂತ ಹೇಳೋದಿಕ್ ಬಂದಿದ್ದೇನೆ. ಯಾಕೆ ಏನೇನೋ ಮಾತಾಡ್ತಿದ್ಯಾ?
ಏ, ಕೇಳಿಸ್ಕೊಳ್ಳಿ.
ಏನೇ ನಾನ್ ಕೇಳಿಸ್ಕೊತಾ ಇದ್ದೀನಿ, ಹಿಂಗ್ ಬಾಯ್ ಮುಚ್ಕೊಂಡು ಸುಮ್ಮನೆ ನಿಂತ್ಕೊ.
ಕನಕ, ಯಾಕೆ ಏನೇನೋ ಮಾತಾಡ್ತಿದ್ಯಾ? ಜೋಳನ ಕುಟ್ಲಿ ಚಚ್ಲಿ ಎತ್ತು ಬಿಸಾಕ್ಲಿ, ತಡ್ಕೋತಾನೆ ಇರುತ್ತೆ. ಅದೇ ಕಾದ್ ಬಾಂಡ್ಲಿಗೆ ಹಾಕು, ಸಿಡ್ದೆ ಸಿಡಿಯುತ್ತೆ, ಇನ್ನೊಂದ್ ರೂಪಾಯಿ ತೋರ್ಸೇ ತೋರ್ಸುತ್ತೆ. ನೀನ್ ಇನ್ನೊಂದ್ ರೂಪಾಯಿ ತೋರ್ಸೋಂತ ತಪ್ಪು ಏನಾಗಿದೆ ನನ್ನಿಂದ? ಏನಾದ್ರೂ ಸಮಸ್ಯೆನಾ? ಅದೇನು ಅಂತ ಕೇಳ್ಬೋದಾ?
ನೀನ್ ಕೇಳ್ದೆ ಹೋದ್ರು ಹೇಳ್ತೀನಿ.
ಅಕ್ಷರ ತಪ್ಪಾದಾಗ ಕೈ ಹಿಡ್ದು ತಿರ್ಸೋಳು ತಾಯಿ, ಹೆಜ್ಜೆ ತಪ್ಪಿದಾಗ ಅದೇ ಕೈನ ಹಿಡ್ದು ಸರಿಯಾದ ದಾರಿಗೆ ನಡ್ಸ್ಬೇಕಾಗಿರೋಳು ಹೆಂಡತಿ. ನಿನ್ ಗಂಡನ್ ವಿಷಯದಲ್ಲಿ ತಾಯಿ ಹೆಂಡತಿ ಇಬ್ರು ಸರಿ ಇಲ್ಲ ಅನ್ನೋದು ತೋರಿಸ್ಬಿಟ್ಟೆ.
ಏಯ್, ನಿನ್ನೆ ಸೌತೆಕಾಯಿ ಸೈಜ್ ಅಲ್ಲಿರೋ ಸೌದಾಮಿನಿ ನನ್ನ ಬಗ್ಗೆ ಏನಾದ್ರು ನಾಲ್ಗೆನ್ ಹರಿಬಿಟ್ರೆ ಮುರಿದು ಮಜ್ಜಿಗೆ ಹುಳಿಯಲ್ಲಿ ಹಾಕೊಂಡು ತಿನ್ಬಿಡ್ತೀನಿ.
ಒಂದ್ ನಿಮಿಷ, ಇದನ್ನ ನಾನ್ ಸರಿ ಮಾಡ್ತೀನಿ. ಏ ಕನಕ, ಕಾವೇರಿರೋ ಬಾಯಿಗೆ ಕಾವೇರಿ ಸುರಿದ ಹಾಗೆ ಯಾರ ಎದುರುಗಡೆ ಏನ್ ಮಾತಾಡ್ತಿದ್ಯಾ ನೀನು? ಅದಕ್ಕೋಸ್ಕರನೇ ಕಾಯೋ ಜನ ಇದ್ದಾರೆ ಇಲ್ಲಿ. ಮೀನಾ ಬದುಕೇನಾಗುತ್ತೆ ಅಂತ ಯೋಚನೆ ಮಾಡಿದ್ಯಾ? ಹಾಗಾದ್ರೆ ನನ್ ಜೀವನ ಏನಾದ್ರೂ ಪರವಾಗಿಲ್ಲ ಅಮ್ಮ.
ಏ ಕನಕ,
ಸುಮ್ಮನೆ ಮಾಡ್ಕೋತಿರ್ಬೇಡ, ಮೊದ್ಲು ವಿಷಯ ಏನಂತ ಹೇಳು. ಇಷ್ಟ ದಿನ ಬಾವ ಬಾವ ಅಂತ ಹೇಳ್ತಿದ್ದೋಳು, ಇವಾಗ ನಿನ್ ಗಂಡ ಅಂತ ಹೇಳೋ ಮಟ್ಟಕ್ ಬಂದ್ಬಿಟ್ಟಿದ್ಯಾ? ಆ ಭಾವನೆ ಸತ್ತೋಯ್ತು ಅಕ್ಕ. ಇನ್ಮೇಲೆ ನಿನ್ ಗಂಡನ್ಗೂ ನನ್ಗೂ ನನ್ಗೂ ಯಾವ ಬಾಂಧವ್ಯನೂ ಇಲ್ಲ.
ಅಲ್ಲಿ ನಿನಗೋಸ್ಕರ ನೂರಾರು ಜನ ಕಾಯ್ತಾ ಇದಾರೆ, ನೀನ್ ನನ್ ಒಬ್ಬನಿಗೋಸ್ಕರ ಯಾಕಮ್ಮ ಕಾಯ್ತಾ ಇದೀಯಾ?
ಇಲ್ಲ ಬಾಬಾ, ನೀವಿಲ್ದೆ ನಿಮ್ ಆಶೀರ್ವಾದ ಇಲ್ದೆ ನಾ ತಾಳಿ ಕಟ್ಟಿಸ್ಕೊಳ್ಳಲ್ಲ. ಯೋ ಯೋ, ಏನಾಗಿದೆ ನಿನ್ಗೆ? ಎಲ್ಲೇ ಅಕ್ಕ ನಿನ್ ಗಂಡ? ಅವ್ರ ಜೊತೆನೆ ಮಾತಾಡ್ಬೇಕು ಅಂತ ಬಂದೆ. ಪೂಜೆ ಮಧ್ಯದಲ್ಲಿ ಬಂದು ತೊಂದ್ರೆ ಮಾಡಕ್ ನಂಗೆ ಇಷ್ಟ ಆಗ್ಲಿಲ್ಲ. ಅದಕ್ಕೆ ತಂಗಿಯಾಗಿ ಅದ್ ಒಂದೇ ಸಹಾಯ ಮಾಡ್ಬೋದು ಅಂತ ಅನ್ಕೊಂಡೆ. ಕನಕ, ನಾನು ನಿನ್ ಮಾತು ಅರ್ಥನೇ ಆಗ್ತಿಲ್ಲ ಕಣೆ. ದೇವ್ರ ಪೂಜೆ ಅಂದ್ರೆ ಮನ್ಸನ್ನ ಶುದ್ಧ ಮಾಡ್ಕೊಂಡ್ ಬರ್ಬೇಕು, ಯುದ್ಧ ಮಾಡೋಳ್ ಹಾಗ್ ಬರ್ಬಾರ್ದು. ಬಾವ ಬಾವ ಅಂತ ಖುಷಿಯಾಗಿ ಬರ್ಬೇಕಾದವಳು ನೀನು ಜಗಳ ಕಾಯಕ್ಕೆ ಅಂತಾನೆ ಬಂದೋಳ್ ಹಾಗ್ ಕಾಣಿಸ್ತಿದ್ಯಾ? ವಾಸಿ ಅಕ್ಕ, ನಾನು ಜಗಳ ಕಾಯೋದಿಕ್ ಬಂದಿದ್ದೀನಿ. ಆದ್ರೆ ವಾಸಿನೇ ಆಗ್ದೇ ಇರೋ ಕಾಯ ಮಾಡಿರೋದು ನಿನ್ ಗಂಡ. ನೋಡಮ್ಮ ಹುಡುಗಿ,
ಇನ್ನು ಒಂದು ಮಾತಾಡಿದ್ರೆ ಇಲ್ಲಿ ಯಾರಿಗೂ ಅರ್ಥ ಆಗಲ್ಲ. ಸರಿಯಾಗಿ ಬಿಡಿಸಿ ಹೇಳು. ನಮ್ ಸೂರ್ಯನಿಂದ ಯಾವತ್ತೂ ಯಾವ ತಪ್ಪು ಆಗಲ್ಲ. ಹಾ ತಿಳ್ಕೊ.
ಕ್ಷಮಿಸಿ ಅಜ್ಜಿ, ನನ್ಗೂ ದೊಡ್ಡೋರಂದ್ರೆ ಭಯ ಭಕ್ತಿ ಇದೆ. ಆದ್ರೆ ಇದು ಒಂದ್ ವಿಷಯದಲ್ಲಿ ಮಾತ್ರ ನಾನ್ ನನ್ನ ಅಕ್ಕನ್ ಜೊತೆ ಮಾತ್ರ ಮಾತಾಡ್ಬೇಕು.
ಆಯ್ತಲ್ಲ ಲಕ್ಷ್ಯಮ್ಮನವರು, ಚೇರಿಗೆ ಬನ್ನಿ ಕುತ್ಕೊಳ್ಳಿ. ಅಲ್ಲ ಅತ್ತೆ, ತುಂಬಾ ಹೊತ್ತಿಂದ ನಿಂತಿದ್ದೀರಲ್ಲ, ಇದಿನ್ನೂ ಹೋಗುತ್ತೆ, ಕೂತ್ಕೊಂಡು ಎಂಜಾಯ್ ಮಾಡಿ ಅಂದೆ. ಬೇಡ ಬಿಡಿ.
ಅಕ್ಕ, ಭಾವ ನನ್ ಮನೆಯವ್ರಿಗೆ ಒಡ್ಸಿದಾರೆ, ಬೂಟಿ ಎಲ್ಲ ಕಿತ್ತೋಗಿದೆ.
ಆ ನೋಡಿದ್ರ ಅತ್ತೆ ನಿಮ್ ಕೈ ಚಳಕ? ನಿಮ್ ಕಂದಮ್ಮ ಯಾರಿಗೆ ಯಾವಾಗ ಬೇಕಾದ್ರೂ ಹೊಡಿತಾನೆ, ರಕ್ತ ಸಂಬಂಧ ಏನು ನೋಡಲ್ಲ, ರಕ್ತ ಬರೋವರೆಗೂ ಹೊಡಿತ. ಹಂಗೆ ಹೊಡೆದಿದ್ದ ನನ್ ಕಂದನಿಗೆ.
ಅತ್ತೆ ಒಂದ್ ನಿಮಿಷ ಇರಿ ಅತ್ತೆ. ಕನಕ ನಿನ್ ಅಲ್ಲ, ನನ್ ಗಂಡ ಅಂತ ತಪ್ಪು ಮಾಡೋರಲ್ಲ ಅಮ್ಮ. ಮಾಡಿದಾರಕ್ಕ, ನಾನ್ ಸುಳ್ಳು ಹೇಳಲ್ಲ. ಅದನ್ನೇ ಅನ್ಕೊಂಡೆ, ಕನಕ ಯಾವತ್ತೂ ಇಲ್ಲ, ಇವತ್ ಯಾಕೆ ಸುಳ್ಳು ಹೇಳ್ತಿದ್ದಾಳೆ ಅಂತ. ಇದ್ ಸುಳ್ಳಲ್ಲ ಅಕ್ಕ, ಬಾಬಾ ಹುಡುಗ್ರನ್ನ ಬಿಟ್ಟು ನನ್ ಗಂಡ ಹೊಡ್ಸಿದಾರೆ. ಆಮೇಲೆ ಕಾಪಾಡೋ ಹಾಗ್ ನಾಟಕ ಮಾಡಿ ಹೀರೋ ಅನ್ಸ್ಕೊಳಕ್ಕೆ ಪ್ರಯತ್ನ ಮಾಡಿದಾರೆ. ಪ್ರಯತ್ನ ಯಾಕೆ ಮಾಡ್ಬೇಕವ್ರು? ಆ ಅವ್ರ ಹೀರೋನ್ನೇ ಹಾಗೆ ಯಾರನ್ನ ಬಿಟ್ಟು ಅರುಣ್ ಅವ್ರನ್ನ ಹೊಡ್ಸೋ ಪ್ರಯತ್ನ ಅವ್ರು ಮಾಡಲ್ಲ. ಅಥವಾ ಅರುಣ್ ಅವ್ರನ್ನ ಹೊಡ್ಸೋದಕ್ಕೆ ಹುಡುಗರ್ ಸಹಾಯ ಬೇಕು ಅನ್ನೋ ಮನ್ಸು ನನ್ ಗಂಡ ಯಾವತ್ತೂ ಮಾಡಲ್ಲ. ಹೊಡಿಬೇಕು ಅಂತ ಇದ್ರೆ ಅವರೇ ಹೊಡಿತಾರೆ. ನನ್ನ ಮುಖ ನೋಡ್ಕೊಂಡ್ ಸುಮ್ನೆ ಆಗಿರ್ಬೋದು, ಆದ್ರೆ ಆ ಕುಡುಗ್ರನ್ನ ಬಿಟ್ಟು ಹೊಡ್ಸಿರೋದು ನಿನ್ನ ಗಂಡ. ಏಯ್, ಬಾಯಿ ಮುಚ್ಚೆ ಸಾಕು, ನಡ್ತಿರೋದೇನು ಅಂತ ಗೊತ್ತಿಲ್ಲ ಮಾತಾಡ್ಬೇಡ. ಇನ್ನೊಬ್ಬರ ಮನೆಗ್ ಬಂದು ನಡ್ಕೊಳ್ಳೋ ರೀತಿ ಇದು.
ತಪ್ಪು ಮಾಡ್ತಿದ್ಯಾ ಕನಕ ನೀನು?
ತಪ್ಪು ಮಾಡ್ತಿರೋದು ನಾನಲ್ಲ, ಇವ್ಳ ಗಂಡ ಆ ಸೂರ್ಯ. ಅಲ್ಲಿ ತೋರಿಸ್ಬಿಡ್ತೀನಿ. ಅವ್ರ ಹೆಸರು ಏನಾದ್ರು ಕರೆದ್ರೆ ಅಂತ ಏನ್ ನಡೀತಾ ಇದೆ ಇಲ್ಲಿ? ಮೀನಾ, ಏನೇ ಇದೆಲ್ಲ? ಅಮ್ಮ, ರಸ್ತೆನಲ್ಲಿ ಅರುಣ್ ಅವರು ಮೂರ್ ಜನ ಕುಡುಕ್ರು ಗಲಾಟೆ ಮಾಡ್ಕೊಂಡಿದ್ದಾರೆ. ಅದೇ ಸಮಯಕ್ಕೆ ನನ್ ಗಂಡ ಹೋಗಿ ಅರುಣ್ ಅವ್ರನ್ನ ಕಾಪಾಡಿದ್ದಾರೆ. ಸುಸ್ತಾಗಿದ್ದೀರಾ, ನೀರ್ ಕುಡೀರಿ ಅಂತ ನನ್ ಗಂಡ ಹೇಳಿದ್ರೆ ಒಂದ್ thanks ಹೇಳ್ದಲೆ ಕೋಪ ಮಾಡ್ಕೊಂಡು ಹೊರಟೋದಾರ ಅವ್ರು. ಅದೇ ಇವ್ರು ಬಂದು ನನ್ ಗಂಡನ್ ತಪ್ಪು ಅಂತ ಹೇಳ್ತಿದ್ದಾರೆ. ಈ ಕಥೆನ ನಿನ್ ಗಂಡನೇ ಹೇಳಿರ್ಬೇಕು. ಆ ನಿನ್ಗೆ ನಿನ್ ಗಂಡ ಕತೆ ಕತೆ ಹೇಳಿರೋದು ಅಂತ ಕರ್ಮ ನನ್ ಗಂಡಂಗಿಲ್ಲ. ನನ್ ಗಂಡಂಗ್ ಏನೇ ಇದೆ ಅಂತ ಕರ್ಮ. ಮೀನಾ, ಸ್ವಲ್ಪ ನಿಧಾನ ಕಣೆ, ಇದು ನಿಮ್ ಅತ್ತೆ ಮನೆ. ಅಮ್ಮ, ನನ್ ಗಂಡನ್ ಬಗ್ಗೆ ಯಾರೇ ಹಗುರ ಮಾತಾಡಿದ್ರು, ಜಾಗ ಯಾವ್ದೇ ಆಗಿರ್ಲಿ ಯಾರೇ ಆಗಿರ್ಲಿ, ಸುಮ್ನೆ ಅಂತೂ ನಾನ್ ಬಿಡಲ್ಲ. ಗಂಡ ಅಂದ್ರೆ ಅಭಿಮಾನ ನಿನ್ನೊಬ್ರಿಗೆ ಅಲ್ಲಕ್ಕ ಇರೋದು, ನನಗೂ ಇದೆ. ತಪ್ಪಲ್ಲಮ್ಮ, ತಪ್ಪೇ ಅಲ್ಲ. ಗಂಡ ಅಂದ್ರೆ ಪ್ರೀತಿ ವಾತ್ಸಲ್ಯ ನಂಬಿಕೆ ಎಲ್ಲ ಇರ್ಬೇಕು. ಆದ್ರೆ ಅವ್ರು ಹೇಳಿದ್ನೆಲ್ಲ ನಂಬೋ ಅಂತ ಮುಟ್ಟಾಯ್ತನ ಇರ್ಬಾರ್ದು. ಏಕಂತ ನಿನಗೂ ಬಾಳಿ ಬದುಕ್ಬೇಕಾದವಳು, ಹೀಗೆಲ್ಲ ದುಡ್ಡು ಮಾತಾಡ್ಬೇಡ ಕಣೆ. ಅಕ್ಕ, ಬಿಟ್ಟಾಕಿದಿನಲ್ಲ ನೋಡು, ದೇವ್ರ ಪೂಜೆ ಆಗಿದೆ, ಕೈ ಮುಕ್ಕು, ಪ್ರಸಾದ ಕೊಡ್ತೀನಿ. ಇವತ್ ಒಂದಿನ ತಾಳ್ಮೆಯಿಂದ ಇದೆ.
ಓ, ಇರು ಇರು, ಸ್ವಲ್ಪ ತಾಳ್ಮೆಯಿಂದ ಇರು ಕಣಮ್ಮ. ನಿಮ್ಮ ಅಕ್ಕ ನಿಮ್ಮಮ್ಮ ಸೇರಿ ಒಬ್ಬಟ್ಟು ತಟ್ತಾರೆ, ನೀನು ಮಂಗಳಾರತಿ ತಗೊಂಡು ಒಬ್ಬಟ್ಟು ತಿನ್ಕೊಂಡು ಹೋಗುವಂತೆ. ಆ ಆ?
ಏ ಸತ್ಯ, ನಿನ್ ಬಾಯಿಗೆ ಏನೇ ಹಾಕ್ಬೇಕು?
ಆ ಒಬ್ಬಟ್ಟು ರೆಡಿ ಆಗುತ್ತೆ ಅತ್ತೆ, ಒಬ್ಬಟ್ಟೆ ಹಾಕ್ಬಿಡಿ, ತಿನ್ಕೋ ತಿನ್ಕೋ.
ಜಾಗ್ತಾ ಇರ್ಲೆ ಅಕ್ಕ, ಗಂಡ ಅಲ್ಲಿ ನರಳಾಡ್ತಿದ್ರೆ ನಾನಿಲ್ಲಿ ನಮಸ್ಕಾರ ಮಾಡಿ ಪ್ರಸಾದ ತಗೋಬೇಕಾ? ಅಷ್ಟಕ್ಕೂ ಅವ್ರ ಮಾತು ನಂಬ್ದೆ ಇನ್ಯಾರ ಮಾತು ನಂಬಬೇಕು? ಹಾ, ನಿನ್ ಗಂಡನ್ ಮಾತನ್ನ? ನನ್ ಗಂಡ ಸುಳ್ಳು ಹೇಳಲ್ಲ ಅಮ್ಮ, ಅಲ್ಲಿ ಏನೋ ಬೇರೆನೆ ಆಗಿದೆ, ಹೋಗ್ ವಿಚಾರ್ಸ್ಕೊ ಏನಾಗಿದೆ ಅಂತ. ಹಂಗ ಇವನ್ಗೆ ಕನ್ನಡಿ ಸಾಕ್ಷಿ ಕೇಳು ಅಂತ ಇದೀಯಾ? ಹೇಳಿದ ಮೇಲೆನೆ ಇಲ್ಲಿಗ್ ಬರ್ತಿರೋದು. ಅವ್ರ ಮಾತನ್ನ ಅನುಮಾನ ಪಡೋ ಅಂತ ಹೆಂಡತಿ ನಾನಲ್ಲ ಅಕ್ಕ. ನಿನ್ನ ಗಂಡ ತಪ್ಪು ಮಾಡಿದಾನಂದ್ರೆ ಮಾಡಿರ್ತಾನೆ ಅಷ್ಟೇ. ಹೆದ್ರಿಸಿ ನಿಲ್ಲದ ಧೈರ್ಯ ಹಿಂದೆ ಹೋದನು ನನ್ ಗಂಡನ್ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾನೆ. ಸುಳ್ಳು ಹೇಳ್ತಾ ಇರೋದು ಅರುಣ್, ನನ್ ಗಂಡ ಅಲ್ಲಮ್ಮ. ಅಂತ ಕಲೆ ಇರೋದು ನಿನ್ನ ಗಂಡನ್ ರಕ್ತದಲ್ಲಿ ಅಕ್ಕ. ಅನ್ಕ ಹೌದು, ದೊಡ್ಡ ರೌಡಿ ಪರೋಡಿ ನಿನ್ ಗಂಡ. ಹೊಡಿಬೇಕು ಅನ್ಕೊಂಡ್ರೆ ಯಾರನ್ ಬೇಕಾದ್ರೂ ಹೊಡಿತಾನೆ ನಿನ್ ಗಂಡ.